ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಗಾರ್ಡನಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಇವತ್ತು ವಾತಾವರಣ ತುಂಬ ಚೆನ್ನಾಗಿದೆ ನೋಡಿ, ಮೋಡ ಎಲ್ಲ ಎಷ್ಟು ಚೆನ್ನಾಗಿದೆ, ಮೋಡ ಮುಚ್ಕೊಂಡೈತೆ ಇವತ್ತು. ನಾನು ಬೆಳಗ್ಗೆನೆ ಬೇಗ ತಿಂಡಿ ಮಾಡಿಟ್ಬಿಟ್ಟು ಟೆರೆಸ್ ಮೇಲೆ ಬಂದಿದ್ದೀನಿ. ಟೆರೆಸಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆ ಅಂದರೆ ಕೋತಿಗಳು ಬರುತ್ತೆ ಅಂದ್ಬಿಟ್ಟು ನಾನು ಬೇಗನೆ ಟೆರೆಸ್ ಮೇಲೆ ಬಂದಿದ್ದೀನಿ. ಅಲ್ಲಿ ಸುತ್ತು ಕೋತಿ ಬಂದಿರ್ತಾವಲ್ಲ, ಅದನ್ನು ಓಡಿಸ್ಬೇಕಲ್ಲ, ಹಂಗಾಗಿ ಬಂದಿದ್ದೀನಿ ನಾನು. ಅದು ಒಂದು ಅದು ಅದೇ ಒಂದು ಕೆಲಸ ಆಗ್ಬಿಟ್ಟೈತೆ ನನಗೆ, ಕೋತಿ ಕಾಯೋದೇ ಕೆಲಸ ಬೆಳಗ್ಗೆ ಸಾಯಂಕಾಲ. ಏನು ಮಾಡೋಕ್ಕಾಗಲ್ಲ. ಇವಾಗ ನಾನು ಗಾರ್ಡನ್ ಉಳಿಸ್ಕೊಬೇಕು ಅಂದರೆ ನಾನು ಕೋತಿ ಕಾಯಲೇಬೇಕು. ನೋಡಿ, ಸ್ವಲ್ಪ ಸೊಪ್ಪು ಬಂದಿತ್ತು, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಒಂದು ಸ್ವಲ್ಪ ಸಿಕ್ಕಿತ್ತು, ಅದನ್ನು ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇದೊಂದು ಸ್ವಲ್ಪ ತಗೊಂಡ್ರೆ ಒಂದು ಟೈಮಿಗೆ ಸಾಂಬಾರಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಸೊಪ್ಪು ಕುಯ್ಕೊತಾ ಇದ್ದೀನಿ. ಸೊಪ್ಪೆಲ್ಲ ನೋಡಿ ಇಷ್ಟು ಸಿಕ್ಕೈತೆ. ನಮ್ಮ ಟೆರೆಸ್ ಮೇಲೆ ಪಾರಿವಾಳಗಳು ಬರ್ತವೆ, ನಾನು ಹಂಗಾಗಿ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಇವನು ನೋಡಿ ಏನೋ ಮಾಡ್ತಾವಳೆ ಅಂದ್ಬಿಟ್ಟು ಹೆಂಗೆ ಬರ್ತಾವನೆ ನೋಡಿ. ಅಲ್ಲಿ ಏನೂ ಮಾಡೋಕ್ಕೆ ಬಿಡಲ್ಲ ಕೆಲಸ ನನಗೆ. ಆಮೇಲೆ ಅಲ್ಲಿ ಸ್ವಲ್ಪ ಅಕ್ಕಿ ಇತ್ತು ಕ್ಲೀನ್ ಮಾಡಿರೋದು, ಅದನ್ನು ಅಕ್ಕಿನೂ ತಂದು ಹಾಕ್ತೀನಿ. ಅವು ಬಂದು ತಿನ್ಕೊಂಡು ಹೋಗ್ತವೆ. ಪಾಪ ಅಲ್ಲಿ ಬಂದು ಇವ್ನು ಜಾನಿಗೆ ಅಂದ್ಬಿಟ್ಟು ನಾನು ಅಲ್ಲೊಂದು ಚೊಂಬಲ್ಲಿ ನೀರು ತುಂಬಿಟ್ಟಿರ್ತೀನಿ, ಹಂಗಾಗಿ ಅದನ್ನೆಲ್ಲ ಉಳಿಸಿ ಉಳಿಸಿ ಹೋಗ್ತವೆ. ಅದಕ್ಕೆ ನಾನು ಪಾಟ್ ಕೆಳಗಡೆ ಇಡ್ತೀವಲ್ಲ ಪ್ಲೇಟು, ಆ ಪ್ಲೇಟಲ್ಲಿ ನೀರು ತುಂಬಿ ಇಟ್ಟಿರ್ತೀನಿ, ಪಾಪ ಅವು ಬಂದು ಕುಡ್ಕೊಂಡು ಹೋಗ್ಲಿ ಅಂತ. ನೋಡಿ, ಹೂವು ಎಲ್ಲ ಕುಯ್ಕೊಂಡು ಮನೆಗೆ ಬರಬೇಕಾದ್ರೆ ಇವ್ನು ಬಂದ, ನಾನು ಮುಂದೆ ಬಂದ್ಬಿಟ್ಟೆ, ಇವ್ನು ಅಲ್ಲೇ ಕೂತವನೆ, ಕಟ್ಟಾಕ್ತಾಳೆ ಅಂದ್ಬಿಟ್ಟು ಅಲ್ಲೇ ಕೂತವನೆ, ಕೆಳಗೇ ಇಳಿತಾ ಇಲ್ಲ ಅಣ್ಣ. ನೋಡಿ ಹೆಂಗೆ ಕೂತವನೆ, ಬಾರೋ ಬಾರೋ ಅಂತ ಕರೆದ್ರೂ ಬರ್ತಾ ಇಲ್ಲ. ನೋಡಿ ಇವತ್ತು ನಮ್ಮ ಗಾರ್ಡನಲ್ಲಿ ಇಷ್ಟು ಹೂವು ಸಿಕ್ಕೈತೆ, ಸ್ವಲ್ಪ ತರಕಾರಿ ಸೊಪ್ಪು ಸಿಕ್ಕೈತೆ ನೋಡಿ ಇಷ್ಟು ಇವತ್ತು.
ನೋಡಿ ನಮ್ಮ ಜಾನಿ ಅಣ್ಣವರು ಕೆಳಗಡೆ ಮನಗೋದೇ ಇಲ್ಲ, ಹಾಸಿಗೆನೇ ಬೇಕು ಮಂಚನೇ ಬೇಕು. ನೋಡಿ ತಿಂಡಿ ತಿಂದ್ಬಿಟ್ಟು ಹೆಂಗೆ ಬಂದವ್ರೆ ಅಂತ. ಹಾಂ ಹ್ಞೂ ಜಾಗ ಹುಡುಕ್ತಾವ್ರು ಮಲ್ಕೊಳಕ್ಕೆ. ಹಾಂ ಹಾಂ ಅಷ್ಟೇ.
ಕಾವ್ಯ ಸ್ಕೂಲಿಗೆ ಹೋದ್ಲು, ಜಾನಿಗೂ ಊಟ ಎಲ್ಲ ಹಾಕಿದ್ದಾಯಿತು. ಇವಾಗ ನಾನು ತಿಂಡಿ ತಿಂತಿದ್ದೀನಿ. ನೋಡಿ ತಿಂಡಿ ಪುಳಿಯೋಗರೆ, ನೋಡಿ ಸೌತೆಕಾಯಿ ಪುಳಿಯೋಗರೆ. ಇವತ್ತು ತಿಂಡಿ ಪುಳಿಯೋಗರೆ ಮಾಡಿದ್ದೆ. ತುಂಬ ಖಾರ, ಅದಕ್ಕೆ ಖಾರ ಆಗೈತಲ್ಲ, ಈಗ ಒಂದು ಸ್ವಲ್ಪ ಸ್ಪ್ರೈಟ್ ಕುಡಿಯೋಣ ಒಂಚೂರು, ಖಾರ ಕಮ್ಮಿ ಆಗುತ್ತೆ ಇವಾಗ. ತಿಂಡಿ ಆಯಿತು, ಪಾತ್ರೆ ತೊಳಿಬೇಕಿನ್ನು, ಪಾತ್ರೆ ತೊಳಿಬೇಕು. ನಮ್ಮ ಮನೆಯವರ ವೈಟ್ ಬಟ್ಟೆ ನೆನೆ ಹಾಕಿದ್ದೀನಿ, ವೈಟ್ ಬಟ್ಟೆ ಅವು ತೊಳಿಬೇಕು. 2 ದಿನ ಆಯಿತು ನೆನೆಸಿ, ಚೆನ್ನಾಗಿ ಕೊಳೆ ಬಿಟ್ಕೊಂಡಿರುತ್ತೆ. ಇವಾಗ ಅದನ್ನು ತೊಳೆದು ಇವತ್ತು ನಮ್ಮೂರಲ್ಲಿ ಬುಧವಾರ ಸಂತೆ, ಸಂತೆಗೆ ಬೇರೆ ಹೋಗಬೇಕು.
ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆ ಮನೆದು ನಾನು ನೋಡಿ ಸ್ಟವ್ವು ಮತ್ತು ಅಲ್ಲಿ ಗೋಡೆ ಮೇಲೆ ಇದೆಲ್ಲ ಆರಿರುತ್ತೆ ನೋಡಿ, ಟೈಲ್ಸ್ ಮೇಲೆ ಎಣ್ಣೆ ಜಿಡ್ಡು ಎಲ್ಲ ಇರುತ್ತಲ್ಲ, ನಾವು ಅಡುಗೆ ಮಾಡ್ಬೇಕಾದ್ರೆ ಸಾಂಬಾರ್ದು ಒಗ್ಗರಣೆ ಮಾಡಿದ್ದು ಎಣ್ಣೆ ಎಲ್ಲ ಆರಿರ್ತೈತೆ. ಹಾಗಾಗಿ ನಾನು ಅದನ್ನೆಲ್ಲ ಅವಾಗಿಂದ ಅವಾಗೆ ಕ್ಲೀನ್ ಮಾಡಿಬಿಟ್ಟು ಮುಗಿಸ್ತೀನಿ. ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಆವಾಗ ಅಡುಗೆ ಮನೆ ನೀಟಾಗಿರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಾಯ್ಸ್ ಕೊಡ್ಬೇಕಾದ್ರೆ ತುಂಬ ಸೌಂಡ್ಗಳು ಇಲ್ಲಿ ನಮ್ಮ ಮನೆ ಹತ್ರ ಇದು ಟ್ರಾವೆಲ್ಸ್ ಏಜೆನ್ಸಿ ಎಲ್ಲ ಇದೆ, ಹಂಗಾಗಿ ಸ್ವಲ್ಪ ಸೌಂಡ್ಗಳು ಜಾಸ್ತಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ.
ನಮ್ಮ ಮನೆಯವ್ರದ್ದು ವೈಟ್ ಬಟ್ಟೆ ನೆನೆ ಹಾಕಿದ್ದೆ, 2 ದಿನ ಆಯಿತು, ಇವತ್ತು ವಾಶ್ ಮಾಡಬೇಕು. ಇದು ವೈಟ್ ಬಟ್ಟೆಗಳು ನಾನೇನು ಮಿಷಿನಿಗೆ ಹಾಕಲ್ಲ, ಕೈಯಲ್ಲೇ ತೊಳಿತೀನಿ ನಾನು. ರಿನ್ನಾಲ ಮತ್ತು ಸರ್ಫ್ ಎಕ್ಸೆಲ್ ಪೌಡ್ರ್ ಹಾಕ್ಬಿಟ್ಟು ನೆನೆಸಿ ಒಂದು 2 ದಿನ ನೆನೆ ಹಾಕ್ಬಿಟ್ಟು ನಾನು ಕೈಯಲ್ಲೇ ತೊಳೆಯೋದು. ಬಟ್ಟೆಗಳು ವಾಶ್ ಮಾಡಬೇಕು, ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ಬಟ್ಟೆ ವಾಶ್ ಮಾಡಿದ್ದಾಯಿತು. ಇವಾಗ ಬಟ್ಟೆ ಒಣಗಾಕಕ್ಕೆ ಬಂದಿದ್ದೀನಿ ನೋಡಿ. ಅಲ್ಲಿ ಪಾರಿವಾಳಗಳಿದ್ದಾವೆ, ಎಷ್ಟು ಚೆನ್ನಾಗಿ ಅಲ್ಲಿ ಆರೋದು ಮತ್ತೆ ಬಂದು ಅಲ್ಲಿ ಕೂರೋದು ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ. ಮೋಡನೂ ಅಷ್ಟೇ, ಎಷ್ಟು ವಾತಾವರಣ ಇವತ್ತು ತುಂಬ ಚೆನ್ನಾಗೈತೆ. ಮೋಡ ಮುಚ್ಕೊಂಡೈತೆ, ಬಿಸಿಲೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಈ ಥರ ವಾತಾವರಣ ಇದ್ದಾಗ ಟೆರೆಸ್ ಮೇಲೇ ಇರಬೇಕು ಅಂತ ಅನಿಸುತ್ತೆ.
ಜಾನಿ ಮನ್ಗಿದ್ದಾನೆ ನೋಡಿ. ನಾನು ಬಟ್ಟೆ ಒಣಗಾಕಕ್ಕೆ ಬಂದ್ನಲ್ಲ, ಅಲ್ಲಿ ಬಿಸಿಲಲ್ಲಿ ಮನ್ಗಿದ್ದ. ಬಿಸಿಲಲ್ಲಿ ಮಲಗಬೇಡ ಹೋಗಪ್ಪ ಅಲ್ಲಿ ನೆರಳಿಗೆ ಅನ್ನೋ ಹೊತ್ತಿಗೆ ಇಲ್ಲಿ ನೆರಳಲ್ಲಿ ಬಂದು ಮಲ್ಕೊಂಡಿದ್ದಾನೆ. ಸ್ನಾನ ಆಯಿತು, ಬಟ್ಟೆ ವಾಶ್ ಮಾಡಿದ್ದೆಲ್ಲ ಆಯಿತು. ಇವಾಗ ದೇವ್ರ ಹತ್ರ ಒಂದು ಬೇಡಿಕೆ ಇಟ್ಟಿದ್ದೀನಿ, ನನ್ನ ಚಾನಲ್ ಬೇಗ ಸಕ್ಸಸ್ ಆಗಲಪ್ಪ ಅಂತ. ಫಾಲ್ಗೆ ಅಂತ ಸೀರೆ ಬಂದಿದ್ದಾವೆ ನೋಡಿ, ಜಿಗ್ಜಾಗು ಫಾಲ್ 2 ಬಂದೈತೆ, 2 ಸೀರೆ. ಇವಾಗ ನಾನು ಫಾಲ್ ತರಕ್ಕೆ ಹೋಗ್ಬೇಕೀಗ. ಫಾಲ್ ತರಕ್ಕೆ ಅಂತ ಹೊರಟಿದ್ದೀನಿ, ಇವಾಗ ತಗೊಂಡು ಬರಬೇಕು. ಜಾನಿ ಕೋತಿ ಬರ್ತವೆ ಅಂತ ಓಡಾಡ್ತಿದ್ದಾನೆ ಪಾಪ, ಕೋತಿ ಓಡ್ಸೋಕ್ಕೆ.
ಈಗ ಟೈಮ್ 5 ಗಂಟೆ ಆಯಿತು. ನಾನು ಟೆರೆಸ್ ಮೇಲೆ ಬಂದಿದ್ದೀನಿ, ಕೋತಿ ಬರ್ತವೆ ಅಂತ. ನನಗೆ ಬೆಳಗ್ಗೆ ಸಾಯಂಕಾಲ ಕೋತಿ ಕಾಯೋದೇ ಕೆಲಸ ಆಗ್ಬಿಟ್ಟೈತೆ, ಏನೂ ಮಾಡೋಕ್ಕಾಗಲ್ಲ. ತುಂಬ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಜಾನಿ ಹುಡುಕ್ತಿದ್ದಾನೆ ಕೋತಿಗಳೆಲ್ಲಿ ಬರ್ತವೋ ಏನೋ ಅಂತ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಅರ್ಧ ನೋಡಬೇಡಿ, ಪೂರ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.